ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಈ ಬೆಂಡೆಕಾಯಿಯ ಪಳದೆಯನ್ನು ಮಾಡ್ತಾಯಿದ್ದೀನಿ. ಇದರಲ್ಲೂ ಸ್ಪೆಷಲ್ ಆಗಿ ಇದು ಅಷ್ಟಧಾರೆ ಬೆಂಡೆಕಾಯಿ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಲಿಂಬು ರಸ ಹಾಕಿ ಸ್ವಲ್ಪ ಹೊತ್ತು ಇಟ್ಕೋಬೇಕು. ಆಮೇಲೆ ಇದನ್ನು ಹುರಿಯಬೇಕು. ಇದು ರುಬ್ಕೊಳ್ಳಿಕ್ಕೆ ಬೇಕಾದ ಸಾಮಾನು: ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಜೀರಿಗೆ ಒಂದು ಚಮಚ, ಅರ್ಧ ಚಮಚ ಕೊತ್ತಂಬರಿ, ಶುಂಠಿ ಚೂರು, ಇದು ಕಾಯಿ ತುರಿ, ಒಂದು ಚಮಚ ಅಕ್ಕಿಯನ್ನು ಹುರಿದಿಟ್ಕೊಂಡಿದ್ದೇನೆ. ಇಲ್ಲ ಕಡಲೆಬೇಳೆ ಸಹ ನೆನೆಸಿ ಹಾಕ್ಕೋಬೋದು. ಇದನ್ನೆಲ್ಲ ರುಬ್ಕೋಬೇಕು. ಇದು ಮಜ್ಜಿಗೆ ಕೊನೆಗೆ ಹಾಕ್ಕೊಳ್ಳಿಕ್ಕೆ. ರುಬ್ಬಿದ್ದು ಮಜ್ಜಿಗೆಯನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ಕೋಬೇಕು. ಕರಿಬೇವು ಹಾಕಿ, ಕರಿಬೇವು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಸಾಸಿವೆ. ರುಚಿ ರುಚಿಯಾದ ಅಷ್ಟಧಾರೆ ಬೆಂಡೆಕಾಯಿ ಪಳದ್ಯ ತಯಾರಾಯಿತು. ಬೆಳ್ಳುಳ್ಳಿ ಒಗ್ಗರಣೆ ಬೇಕಾದ್ರೂ ಹಾಕ್ಕೋಬೋದು.